ಓಕೆ ಸಮೃದ್ಧಿ ಮನೆ ಸಭಾಧ್ಯಕ್ಷರೇ ಗ್ರಾಮೀಣ ತಂತ್ರಜ್ಞಾನ ನಾನು ಕೋಲಾರ ಜಿಲ್ಲೆ ಮುಳುಬಾಗಲ ತಾಲೂಕಿನ ಗ್ರಾಮೀಣ ಅಭಿವೃದ್ಧಿ ಬಗ್ಗೆ ಮಾತಾಡಲಿಕ್ಕೆ ಗಮನಿಸೋಕೆ ಮನ ಸಚಿವರುಗಳ ಅವಕಾಶ ಕೇಳಿದ್ದೆ ಬಹುಶಃ ಐದು ದೊಡ್ಡ ಹೋಗಿರ್ತಕ್ಕಂಥ ನನ್ನ ತಾಲೂಕು ಎರಡು ಲಕ್ಷ ಇಪ್ಪತ್ತು ಸಾವಿರ ಇರತಕ್ಕಂಥ ಜನಾಭದಲ್ಲಿ ಇವತ್ತು ಗ್ರಾಮೀಣ ಅಭಿವೃದ್ಧಿಯಲ್ಲಿ ಒಂದು ಮೂವತ್ತೊಂಬತ್ತು ರೋಡ್ ಯಾವ ಮಟ್ಟಕ್ಕೆ ಹೋಗ್ಬಿಟ್ಟಿದೆ ಅಂತಂದರೆ ಬಹುಶಃ ಏನಾದರೂ ಟೌನ್ಗೆ ಹೆಣ್ಮಕ್ಳಿಗೆ ಎರೆಗೆ ಆಸ್ಪಿಟ್ಲ್ಗೆ ಅಂತ ಬಂದ್ಬಿಟ್ಟು ಎರೆಗೆ ಆಸ್ಪೆಟ್ಲ್ ತನಕ ಬರ್ತಾ ಇರಲಿಲ್ಲ ಅಷ್ಟು ಹಾ ಮಟ್ಟ ಗಡಿಭಾಗದಲ್ಲಿ ಅಧ್ವಾನ ಆಗಿದೆ ನಾನು ಅಂದಾನವನ್ನು ಕೇಳಿದ್ದೆ ಏನು ರೋಡ್ ಅಂತ ಕೇಳಿ ಬರೀ ಜಲ್ಲಿ ಹಾಕ್ಲಿಕ್ಕೆ ಇಪ್ಪತ್ತೊಂಬತ್ತು ಇಪ್ಪತ್ತೊಂಬತ್ತು ಕೋಟಿ ಕೇಳಿದ್ದೆ ಬಹುಶಃ ಅವ್ರು ದೊಡ್ಡ ಮನಸ್ಸು ಮಾಡಿ ಇಪ್ಪತ್ತೊಂಬತ್ತು ಲಕ್ಷ ಕೊಟ್ಟಿದ್ದಾರೆ ಬಹುಶಃ ಅಂತ ಗಡಿಭಾಗದಲ್ಲಿರ್ತಕ್ಕಂಥ ಮುಳುಭಾಗದ ಒಂದು ಸ್ಥಾನವನ್ನ ಇಡೀ ಭಾರತ ದೇಶದಲ್ಲಿ ಮೊದಲು ಕೀಳ ಬಿಡ್ತಕ್ಕಂಥ ನನ್ನ ಮುಳುಭಾಗದ ಸ್ಥಾನಕ್ಕೆ ಎಷ್ಟು ಒಂದು ಅಧ್ವಾನ ಆಗಿದೆ ಅಂತ ಬಹುಶಃ ಎಲ್ಲ ಪೇಪರ್ಗಳಲ್ಲೂ ಎಲ್ಲ ಒಂದು ಮಾಧ್ಯಮದಲ್ಲಿ ಬಂದರೂ ಕೂಡ ಸಚಿವರು ಗಮನಿಸ್ತಾ ಇಲ್ಲ ಬಹುಶಃ ಸೊ ಮುಂದಿನ ದಿವಸ ದಯವಿಟ್ಟು ಇದ್ರ ಬಗ್ಗೆ ಗಮನ ಕೊಡಬೇಕು ಸುಮಾರು ಮೂವತ್ತೊಂಬತ್ತು ರೋಡ್ಗಳು ತುಂಬಾ ಅಧ್ವಾನ ಆಗಿದೆ ತಮಗೆ ತೋರ್ಸಬಹುದು ಎಲ್ಲ ಗೊತ್ತಿಲ್ಲ ಎಲ್ಲಾ ಮಾಧ್ಯಮದಲ್ಲೂ ಕೂಡ ಬಿತ್ತನೆ ಆಗ್ತಾ ಇದೆ ನಮಗೆ ಅವಮಾನ ಆಗ್ತಾ ಇದೆ ಸೊ ದಯವಿಟ್ಟು ನಾವು ಯಾವುದೇ ಕಾರಣಕ್ಕೂ ತಲೆ ಎತ್ಕೊಂಡು ಓಡ್ಲಿಕ್ಕೆ ಆಗ್ತಾ ಇಲ್ಲ ಬಹುಶಃ ಹೊಸ ಶಾಸಕರಾಗಿ ನಾವ್ ಏನ್ ಮಾಡ್ಲಿಕ್ಕೆ ಒಬ್ಬರು ನಮ್ ಮಾಡಬೇಡಿ ಆಗ್ತಾ ಇಲ್ಲ ಮೂರು ವರ್ಷ ಉಂಟಲ್ಲ ಅರ್ಜೆಂಟ್ ಆಕಿ ಬರೀ ಇಪ್ಪತ್ತೊಂಬತ್ತು ಲಕ್ಷ ಜಲ್ಲಿ ಎಲ್ಲಾಕ್ ನನ್ನ ಸಭಾಧ್ಯಕ್ಷರೇ ಇವತ್ತು ಯಾವ ಮಟ್ಟಕ್ಕೆ ಹೋಗ್ತಾ ಇದೆ ನಮ್ಮ ಹೊಸ ಶಾಸಕರು ಅಂತಂದ್ರೆ ಏನ ಶಾಸಕರು ಹಾಕಿದೀವಿ ಅಂತ ನಮಗೆ ಇವತ್ತು ಕರ್ಮ ಆಗ್ತಾ ಇದೆ ಬಹುಶಃ ನಮ್ಮಂತ ಶಾಸಕನ ದಯವಿಟ್ಟು ಸಿ ಎಂ ಸಾಹಿಬ್ರು ಉಳಿಸ್ಬೇಕಂತ ಕೇಳ್ಕೊಂತೀನಿ ದಯವಿಟ್ಟು ಯಾಕಂದ್ರೆ ಇವತ್ತು ನಮ್ಮ ತಮಿಳುನಾಡು ಮತ್ತು ಆಂಧ್ರ ಪ್ರದೇಶ ಗಡಿಭಾಗ ನಂದು ಸುಮತ್ತು ರೋಡ್ಗಳು ತುಂಬಾ ಅಧ್ವಾನ ಆಗಿದ್ದಾವೆ ಬಹುಶಃ ನಾವು ಹೋರಾಡ್ಲಿಕ್ಕೆ ಆಗ್ತಾ ಇಲ್ಲ ದಯವಿಟ್ಟು ಮುಂದಿನ ಇವತ್ತು ಏನು ಅಮ್ದಾನದಲ್ಲಿ ದಯವಿಟ್ಟು ಒಂದು ಬಿಡುಗಡೆ ಮಾಡಬೇಕು ಅಂತ ಮೈಕ್ ಮೈಕ್ ಹುಡುಬಾಗಲ ತಾಲೂಕಿನ ಗ್ರಾಮೀಣ ರಸ್ತೆಗಳು ಹದಗೆಟ್ಟಾಗಿರೋದು ಸರ್ಕಾರದ ಗಮನಕ್ಕೆ ಬಂದಿದೆ ಸುಮಾರು ನಲವತ್ತು ಪಾಯಿಂಟ್ ಎರಡು ಐದು ಲಕ್ಷ ರೂಪಾಯಿನ ತರ್ಟಿ ಫಿಫ್ಟಿ ಫೋರಲ್ಲಿ ಮಂಜೂರು ಮಾಡಿ ತರ್ಟಿ ಲ್ಯಾಕ್ಸ್ ನೈಂಟಿ ತ್ರೀ ಥೌಸಂಡ್ ರುಪೀಸ್ನ ಬಿಡುಗಡೆ ಮಾಡಿದ್ದೀವಿ ಮತ್ತು ಮೂವತ್ತೊಂಬತ್ತು ರಸ್ತೆಗಳ ತಾಲೂಕಿನಲ್ಲಿ ಅಭಿವೃದ್ಧಿ ಮಾಡೋದಕ್ಕೆ ಇಪ್ಪತ್ತೊಂಬತ್ತು ಕೋಟಿ ತೊಂಬತ್ತೈದು ಸಾವಿರ ರೂಪಾಯಿಗೆ ಪ್ರಸ್ತಾವನೆ ಬಂದಿದೆ ಹಣಕಾಸಿನ ಪರಿಸ್ಥಿತಿ ನೋಡಿಕೊಂಡು ಆದ್ಯತೆ ಮೇಲೆ ಆ ರಸ್ತೆಗಳನ್ನು ಸುಧಾರಣೆ ಮಾಡಲಿಕ್ಕೆ ಸರ್ಕಾರ ಕ್ರಮ ತಗೊಳುತ್ತೆ ಈಗ ಸಣ್ಣ ಮನೆ ಅಧ್ಯಕ್ಷೆ ಈ ಸುನಾಮಿ ಬಂದು ಎಲ್ಲ ತಾಲೂಕಲ್ಲೂ ಕೂಡ ಗ್ರಾಮೀಣ ರಸ್ತೆಗಳು ಹಾಳಾಗಿದೆ ಏನಾರು ಒಂದು ಮುಖ್ಯಮಂತ್ರಿಗಳೊಂದು ಪ್ರೋಗ್ರಾಮ್ ಮಾಡಿ ದಯಮಾಡಿ ರೂರಲ್ ನೋಟ್ಸ್ಗೆ ಕೊಡ್ತಾ ಇಲ್ಲ ಆದ್ದರಿಂದ ಅದಕ್ಕೆ ಏನಾರು ಒಂದು ಯೋಜನೆ ಹಾಕಿ ಎಲ್ಲ ತಾಲೂಕು ಇನ್ನೂರು ಇಪ್ಪತ್ನಾಲ್ಕು ಕ್ಷೇತ್ರಕ್ಕೂ ದಯಮಾಡಿ ಆರ್ ಡಿ ಪಿ ಆರ್ ಅನುದಾನ ಲಭ್ಯತೆ ಮಾಡಿಕೊಡ್ಬೇಕು ಅಂತ ವಿನಂತಿ ಮಾಡ್ಕೊತೀವಿ ಓಕೆ ಸರ್ದೇಶ್ ಇವತ್ತು ಆರ್ ಡಿ ಪಿ ನ್ಯೂಸ್ ಬಂದಿಲ್ಲ ಬಹುಶಃ ನಮ್ಮ ಅಣ್ಣ ಬಂದಿದ್ರೆ ಹೇಳ್ತೀನಿ ಸುಮಾರು ಆರು ಕಿಲೋಮೀಟರ್ ಹೋಗ್ತಾರೆ ಹೆಣ್ಮಕ್ಳು ನೀರು ತರಲಿಕ್ಕೆ ನಾನು ಸಚಿವರ ಗಮನಕ್ಕೆ ಪ್ರಸ್ತಾ ತಂದಿದ್ದೀನಿ ವಿಷಯ ಇವತ್ತು ತುಂಬಾ ಹದ್ವಾನಾಗಿದೆ ನಮ್ಮಲ್ಲಿ ನೀರಿಲ್ಲ ಯಾಕಂದ್ರೆ ನಮ್ಮಲ್ಲಿ ನದಿ ನೀರು ಯಾವುದು ಇಲ್ಲ ಎರಡು ಸಾವಿರ ಮೂರು ಸಾವಿರ ಒಳಗಡೆ ಒಬ್ಬ ಕೊಳವೆ ಬಾಗಿಲಲ್ಲಿ ಇವತ್ತು ನಮ್ಮ ಪರಿಸ್ಥಿತಿ ಹೇಗಾಗಿದೆ ಅಂದ್ರೆ ಇವತ್ತು ಎಲ್ಲಾ ಪತ್ರಿಕೆ ನಮ್ಮ ಶಾಸಕರು ಮಾನ ಮರಿ ತೆಗಿತಾ ಇದ್ದಾರೆ ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಬೇಕು ನಮ್ಮ ಬಾಧೆ ಅರ್ಥ ಮಾಡ್ಬೇಕು ನೀವು ನಾನು ನಿಮ್ಮಲ್ಲಿ ಗಲಾಟೆ ಮಾಡಕ್ ಬಂದಿಲ್ಲ ಅದಲ್ಲ ನಮ್ಮ ಬಾಧೆ ಅರ್ಥ ಮಾಡ್ಕೊಬೇಕು ಇವತ್ತು ಸಾಕಷ್ಟು ಗ್ರಾಮೀಣ ಅಭಿವೃದ್ಧಿಗಳಲ್ಲಿ ರಸ್ತೆಗಳು ಆಗಿದೆ ದಯವಿಟ್ಟು ಸರ್ಕಾರ ಇದಕ್ಕೆ ವಿಶೇಷವಾಗಿ ಗಮನ ಕೊಡಬೇಕಂತ ನಮ್ಮಲ್ಲಿ ಕೈ ಮುಗಿತನ ಕೇಳಲೇ ಇದಕ್ಕೆ ಅಧ್ಯಕ್ಷರೇ ಗ್ರಾಮೀಣಾಭಿವೃದ್ಧಿ ಪಂತ್ರಿಗಳ ಗಮನಕ್ಕೆ ತಂದು ನಮ್ಮ ಮಂಜೂರು ಬಾಧೆ ಮತ್ತು ರಸ್ತೆಗಳ ಹದಗೆಟ್ಟದ ಎರಡನ್ನೂ ಅವ್ರ ಗಮನಕ್ಕೆ ತಂದು ಹಣಕಾಸಿನ ಲಭ್ಯತೆಯನ್ನು ಗಮನದಲ್ಲಿ ಇಟ್ಕೊಂಡು ಆದ್ಯತೆ ಮೇಲೆ ಕ್ರಮ ತಗೊಳ್ತೀವಿ ಈಗ ಸಭೆ ನಾಳೆ ಬೆಳಿಗ್ಗೆ ಹತ್ತು ಗಂಟೆಗೆ ಮುಂದೂಡಲಾಗಿದೆ